ಶರಣು ವೀಕ್ಷಕರೇ, hampi ವಿಜಯನಗರದಲ್ಲಿ ಬರುವ ಕಮಲ ಮಹಲ್, ಐದು ದಳದ ಆಕಾರದಲ್ಲಿರುವ ಕಮಲ ಮಹಲ್. ರಾಜ ಶ್ರೀಕೃಷ್ಣ ದೇವರಾಯರು ತಮ್ಮ ಪತ್ನಿಯರಾದ ಚಿನ್ನಾದೇವಿ ಮತ್ತು ತಿರುಮಲಾದೇವಿಗೆ ಕಟ್ಟಿಸಿದ ಮಹಲುಗಳು. ರಾಜರು ಯುದ್ಧಕ್ಕೆ ಹೋದಾಗ ಅಥವಾ ತುರ್ತು ಸಮಯವಿದ್ದರೆ ರಾಣಿಯರು ಈ ಕಮಲ ಮಹಲ್ನಲ್ಲಿ ಉಳಿಯುತ್ತಿದ್ದರು ಮತ್ತು ಬೇಸಿಗೆ ಸಮಯದಲ್ಲಿ ತಂಪಾದ ವಾತಾವರಣ ಇರೋ ಕಾರಣ ಹೆಚ್ಚು ಇಲ್ಲಿ ಇರುತ್ತಿದ್ದರು. ಈ ಲೋಟಸ್ ಮಹಲ್ ಸಂಪೂರ್ಣ ಕಲ್ಲು ಮತ್ತು ಮಣ್ಣಿನಿಂದ ನಿರ್ಮಾಣವಾಗಿದೆ. ಬೇಸಿಗೆ ಸಮಯದಲ್ಲಿ ಈ ಲೋಟಸ್ ಮಹಲ್ ತುಂಬಾ ತಂಪಾಗಿರುತ್ತದೆ. ಕಾರಣ ಎಸಿ ತಂತ್ರಜ್ಞಾನ. ಪಕ್ಕದಲ್ಲೇ ಇರುವ ಬಾವಿಯಿಂದ ಈ ಮಹಲಿನ ಗೋಡೆ ಒಳಗೆ ಮಣ್ಣಿನ ಪೈಪುಗಳ ಮೂಲಕ ನೀರು ಜಿನುಗುತ್ತಿರುತ್ತದೆ. ಆದ ಕಾರಣ ಹೊರಗಡೆ ಬೀಸುವ ಗಾಳಿಯಿಂದ ತಂಪಾದ ವಾತಾವರಣವನ್ನು ಸೃಷ್ಟಿ ಮಾಡುತ್ತದೆ. ಕಮಲ ಮಹಲ್ ಯಾವಾಗಲೂ ತಂಪಾಗಿರುತ್ತದೆ. ಕಮಲ ಮಹಲ್ ಅಂತಸ್ತಿನ ಮೇಲ್ಗಡೆ ಹೋಗಲು ಮಹಲಿನಲ್ಲಿ ಮೆಟ್ಟಿಲುಗಳಿವೆ. ಈ ಮಹಲನ್ನು ಇಂಡೋ ಇಸ್ಲಾಮಿಕ್ ಶೈಲಿಯಲ್ಲಿ ಕಟ್ಟಿದ್ದಾರೆ.
ಹೀಗೆ ನೋಡ್ತಿದ್ರ ಇದು ಚಿನ್ನಾದೇವಿಯ ಅರಮನೆ.
ಈಗ ನೋಡ್ತಿರೋದು ಚಿನ್ನಾದೇವಿಗೆ ಕಟ್ಟಿಸಿರುವ ಅರಮನೆ. ಸುತ್ತಲೂ ಹೂದೋಟ, ವನದಲ್ಲಿರುವ ಅರಮನೆ, ಗಂಧದ ಲೇಪನಗಳಿಂದ ವಜ್ರ ವೈಡೂರ್ಯಗಳಿಂದ ಅಲಂಕಾರಗೊಂಡಿದ್ದ ಮಹಲ್. ಆದರೆ ಸಂಪೂರ್ಣ ಸುಟ್ಟು ಹೋದ ಕಾರಣ ಈ ರೀತಿಯಾಗಿದೆ. ಹಾಗೆ ಅರಮನೆಗಳನ್ನು ಕಾಯಲು ಮೂರು ಕಾವಲು ಗೋಪುರಗಳನ್ನು ನೀವು ನೋಡಬಹುದು. ಈ ಅರಮನೆಗಳಿಗೆ ಬರುವಾಗ ಎಡಕ್ಕೆ ಹೋದರೆ ನಮಗೆ ಗರಡಿ ಮನೆ ಅಥವಾ ಟ್ರೆಜರ್ ಮನೆ ಸಿಗುತ್ತದೆ.
ಖಜಾನೆಯ ಮನೆ ಅಂತಾರೆ ಅಥವಾ ಗರಡಿ ಮನೆ ಅಂತಾರೆ. ಟ್ರೆಜರ್ಗಳನ್ನ ಇಟ್ಟಿರೋ ಮನೆ ಅಂತ ಖಚಿತಪಡಿಸಿದ್ದಾರೆ. ಇದು ಮತ್ತು 14, 15ನೇ ಶತಮಾನದ್ದು.
ಅಲ್ಲಿ ಉತ್ಖನನವಾದ ಸಮೀಕ್ಷೆ ನಡೆಸುವಾಗ ಸಿಕ್ಕಿರುವ ಪುರಾತನ ಮೌಲ್ಯಗಳನ್ನು ಪ್ರದರ್ಶಿಸಿದ್ದಾರೆ. ನೀವು ವಿಜಯನಗರ ಹೇಗಿತ್ತು ಎಂಬ ಚಿತ್ರವನ್ನು ನೋಡಬಹುದು.
Vijayanagar ಸಾಮ್ರಾಜ್ಯ ಹೆಂಗಿತ್ತು ಒಂದ್ ಕಾಲದಲ್ಲಿ, ಕೃಷ್ಣದೇವರಾಯ ಕಾಲದಲ್ಲಿ ನೋಡ್ರಿ. ಈ ತರ ವಿಜೃಂಭಣೆಯಿಂದ ಆನೆಗಳು, ಸೈನ್ಯಗಳು ಮತ್ತೆ ಕಾಲಾಳು ಸೈನ್ಯಗಳು ಎಲ್ಲಾರು ಸೇರಿ ಸಭೆ ಸೇರಿದಾಗ ಯಾವ ತರ ಇರುತ್ತೆ ಅಂತ ಒಂದು ಪೇಂಟಿಂಗ್ ಇದೆ ನೋಡ್ರಿ. ಸೇಮ್ ಇದೇ ರೀತಿ ಇರುತ್ತೆ ಅನ್ಕೊಳ್ರಿ.
ಮತ್ತು ಪುರಾತನ ವಸ್ತುಗಳು, ಮಡಿಕೆಗಳು, ನಾಣ್ಯಗಳು, ಚಿಕ್ಕ ಚಿಕ್ಕ ಕಲಾಕೃತಿಗಳು, ದೀಪಗಳನ್ನು ಹಾಗೂ ಜೈನರು ಬಳಸಿದಂಥ ವಸ್ತುಗಳು, ಬುದ್ಧನ ಕಲಾಕೃತಿಗಳು, ನಟರಾಜನ ವಿಗ್ರಹಗಳು, ಮತ್ತಿತರ ವಿಗ್ರಹಗಳನ್ನು ನೀವು ನೋಡಬಹುದು.
ಉಂಗುರಗಳು, ಇನ್ನೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ, ವಿಜಯನಗರ ಸಾಮ್ರಾಜ್ಯ ಹೇಗೆ ಲೂಟಿ ಆಯಿತು, ಹೇಗೆ ಕೊನೆಗೊಳ್ತು ಅಂದ್ರೆ, 1565ರಲ್ಲಿ ತಾಳಿಕೋಟ ಕದನದಲ್ಲಿ ಬಿಜಾಪುರ ಮತ್ತು ಇತರ ಸುಲ್ತಾನರ ಸಂಯೋಜಿತ ಪಡೆಗಳು ವಿಜಯನಗರ ಸೈನ್ಯವನ್ನು ಸೋಲಿಸಿದಾಗ ಅಂತಿಮವಾಗಿ ವಿನಾಶವಾಯಿತು. ವಿಜಯನಗರ ನಗರವನ್ನು ಲೂಟಿ ಮಾಡಲಾಯಿತು ಮತ್ತು ಸಾಮ್ರಾಜ್ಯವು ಸಣ್ಣ ರಾಜ್ಯಗಳಾಗಿ. ಆದಾಗ್ಯೂ ವಿಜಯನಗರ ಸಾಮ್ರಾಜ್ಯವು ಪರಂಪರೆಯ ಪ್ರಭಾವವು ಇಂದಿಗೂ ದಕ್ಷಿಣ ಭಾರತದಲ್ಲಿ, ಅದರಲ್ಲೂ ನಿರ್ದಿಷ್ಟವಾಗಿ ಪ್ರದೇಶ ವಾಸ್ತುಶಿಲ್ಪ, ಸಾಹಿತ್ಯ ಮತ್ತು ಧಾರ್ಮಿಕ ಸಂಪ್ರದಾಯಗಳಲ್ಲಿ ಮುಂದುವರಿಯುತ್ತಿರುವುದನ್ನು ಕಾಣಬಹುದು. ಕೃಷ್ಣದೇವರಾಯನ ಆಳ್ವಿಕೆಯಲ್ಲಿ ವಿಜಯನಗರ ಸಾಮ್ರಾಜ್ಯವು ದಕ್ಷಿಣದ ಭಾರತದ ಹೆಚ್ಚಿನ ಪ್ರದೇಶಗಳ ಮೇಲೆ ತನ್ನ ಪ್ರಭಾವವನ್ನು ವಿಸ್ತರಿಸಿತು. ವಿಜಯನಗರ ಸಾಮ್ರಾಜ್ಯವು ತನ್ನ ಮಿಲಿಟರಿ ಶಕ್ತಿ, ಆಡಳಿತದ ದಕ್ಷತೆ, ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪಿ ಪ್ರೋತ್ಸಾಹಕ್ಕೆ ಹೆಸರುವಾಸಿಯಾಗಿದೆ. ಈಗೇನ್ ನೋಡ್ತಿದ್ರೆ ಇಲ್ಲೊಂದು ಗೋಪುರ ತರ ಕಾಣ್ತಿದೆ. ಅದೇ ಗೋಪುರ ಏನು ವಿಕಟಕವಿ ಮಹಾ ಚಾಣಾಕ್ಷ ತೆನಾಲಿರಾಮ ಇದ್ದಾನೆ. ತೆನಾಲಿರಾಮನ ಸ್ಪಾಟ್ ಅಂತೆ, ಅವನಿಗೆ ಫೇವ್ರೇಟ್ ಸ್ಪಾಟ್ ಅಂತ. ಇಷ್ಟವಾದಾಗೆಲ್ಲ ಅಲ್ಲಿ ಹೋಗಿ ಕುತ್ಕೊಂಡು.
ದೂರದಲ್ಲಿ ಕಾಣ್ತಿರೋ ಮಂಟಪ ವಿಜಯನಗರ ಹಂಪಿಯ ವಿಕಟಕವಿ ಚಾಣಾಕ್ಷ ತೆನಾಲಿರಾಮನ ಕಾಲ ಕಳೆಯುತ್ತಿದ್ದ ಜಾಗ. ಸಾಹಿತ್ಯ ಕಾವ್ಯ ರಚನೆಗೆ ಏಕಾಂತವಾದ ಸ್ಥಳ. ಆ ಜಾಗದಲ್ಲಿ ಕುಳಿತರೆ ಇಡೀ ವಿಜಯನಗರದ ಹಂಪಿ ಕಾಣಿಸುತ್ತದೆ. ಈ ಮಂಟಪ ದೂರದಿಂದ ನೋಡೋದಕ್ಕೆ ತುಂಬಾ ಅದ್ಭುತವಾಗಿದೆ.
ಆಕ್ಟಾಗನಲ್ ಶೇಪ್ ಅಲ್ಲಿ ಇದೆ, ಇನ್ನೊಂದು ಸ್ಕ್ವೇರ್ ಶೇಪ್ ಅಲ್ಲಿ ಇದೆ, ಅಲ್ಲೊಂದಿದೆ.
ಕಮಲ ಮಹಲ್ನಿಂದ ಮುಂದೆ ಹೋದರೆ ನಿಮಗೆ ಗತಕಾಲದ ವೈಭವವನ್ನು ಕಾಣಬಹುದು. ರಾಜರು ಬಳಸಿದಂತ ಆನೆಗಳು, ರಾಜರ ಆನೆಗಳು, ದಸರಾ ಸಮಯದಲ್ಲಿ ಅಂಬಾರಿ ಬರುವ ಆನೆಗಳು, ಮೆರವಣಿಗೆಯಲ್ಲಿ ಭಾಗವಹಿಸುವ ಆನೆಗಳು ಇಲ್ಲಿ ನೋಡಬಹುದು. ಒಟ್ಟು 11 ಆನೆಗಳ ಜಾಗ ನೀವು ನೋಡಬಹುದು. ಹಾಗೆ ಪಕ್ಕದಲ್ಲಿರುವ ಈ ಕಟ್ಟಡ ಆನೆಯನ್ನು ನೋಡಿಕೊಳ್ಳುವ ಮಾವುತರ ಮನೆ ಅಲ್ಲ, ಅರಮನೆಯಂತೆ ಕಾಣುತ್ತಿತ್ತು. ನನಗಾದ ಅನುಭವ, ಈ ಸಿರಿ ಸಂಪತ್ತು ವೈಭವದಲ್ಲಿ ಬೆಳೆದ ಜನರು ವಿರೂಪಾಕ್ಷನ ಆಶೀರ್ವಾದದಿಂದ ಸ್ವರ್ಗದಂತೆ ಸಾಮ್ರಾಜ್ಯದಲ್ಲಿ ಜೀವಿಸಿದ್ದಾರೆ. ನಮ್ಮ ಕನ್ನಡ ರಾಜರು ಅಮರವಾದ ಕೊಡುಗೆಯನ್ನು ನಮ್ಮ ಕನ್ನಡ ಜನ್ಮಭೂಮಿಗೆ ಋಣವಾಗಿರೋ ವೈಭವವನ್ನು ನೀವು ನೋಡಬಹುದು. ವೀಕ್ಷಕರೇ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ ಕ್ಷೇಮ ಶರಣು.